ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಒಂದು ಕತೆ. ಕತೆ ಅಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಗಳಿಂದ ಆಯ್ದ ಆ ಸಣ್ಣ ಸಣ್ಣ ಕತೆಗಳದಾವು. ಒಂದು ಕಥಾಮೃತನ ನೋಡೋಣ ಏನಿದೆ ಅಂತ. ಏನು ಬಂದೈತೆ ನೋಡ್ರಿ ಇವತ್ತು, ಸತ್ಸಂಗ ಸಾಮರ್ಥ್ಯ ಅಂತ. ಸಜ್ಜನ ಸಾಂಗತ್ಯ, ಸತ್ಯದ ಸಂಘದ ಜೊತೆ ನಾವಿದ್ದಾಗ ಏನಾಗ್ತದಂತ ಇದ್ದಿರ್ಬೇಕು. ಇದ್ರ ತಾತ್ಪರ್ಯ ಏನಂತ ನೋಡೋಣ. ಒಂದು ದಿನ ಬುದ್ಧ ಭಗವಾನರು ಸಾಯಂಕಾಲದ ಸತ್ಸಂಗದಲ್ಲಿದ್ದರು. ಬುದ್ಧ ಭಗವಾನರು ಸಾಯಂಕಾಲ ಈ ಬುದ್ಧನ ಸಂಘದವರು ಇರ್ತಾರಲ್ಲ, ಸತ್ಸಂಗ, ನಮ್ಮ ಧ್ಯಾನ ಬಂಧುಗಳ ಜೊತೆ ಹೆಂಗೆ ನಾವು ಸತ್ಸಂಗ ಮಾಡ್ತೀವಿ ಹಂಗಿದ್ರಂತ. ಬುದ್ಧನ ಸಂಘವೆಲ್ಲ ಆತನ ಎದುರಿನಲ್ಲಿ ಕುಳಿತಿತ್ತು. ಬುದ್ಧನ ಬಯಲೋ ಬಯ ಬಯಲೋಪದೇಶ ಸೌಮ್ಯವಾಗಿ ಶಾಂತವಾಗಿ ಸಾಗಿತ್ತು. ಎಂಥವರನ್ನೂ ಮಂತ್ರಮುಗ್ಧಗೊಳಿಸುವ ದಿವ್ಯ ವಾತಾವರಣ ನೆಲೆಸಿತ್ತು. ಒಂದು ದಿನ ಹಾಗೆ ಸಾಯಂಕಾಲದ ಹೊತ್ತು ಸತ್ಸಂಗ ಮಾಡ್ತಾ ಇದ್ದಾರೆ ಬುದ್ಧ ಭಗವಾನರು. ಸದ್ಯ ಸಂಘ, ಬುದ್ಧನ ಸಂಘ, ನಮ್ಮದು ಈ ಸತ್ಸಂಗ. ಇಲ್ಲಿಗೆ ಒಬ್ಬ ಹೆಣ್ಣು ಮಗಳು ಬಂದಳು. ಅವಳ ಹೆಸರು ಅಂಬಾಪಾಲಿ ಅಂಬಾಪಾಲಿ. ಅವಳೊಬ್ಬ ನರ್ತಕಿ, ಸಿರಿವಂತಳು. ಬುದ್ಧನ ದರ್ಶನಕ್ಕೆ ಊರಿಗೆ ಊರೇ ಬಂದಿತ್ತು. ಅವಳೊಬ್ಬಳು ನರ್ತಕಿಯಾಗಿದ್ದಳು, ಸಿರಿವಂತಳಾಗಿದ್ದಳು. ಬುದ್ಧನ ದರ್ಶನಕ್ಕೆ ಊರೂರೇ ಬಂದಿತ್ತು ಬಂದಿತ್ತು ಅದು ಇದೇನಿದು ಎಂದು ಕುತೂಹಲದಿಂದ ಅವಳು ಬಂದಿದ್ದಳು. ಬುದ್ಧ ಬಂದಾರಂತೇಳಿ ಎಲ್ಲರೂ ಬಂದಿದ್ರಲ್ಲ, ಅವಳು ಕೂಡ ಯಾರು ಬಂದಾರಂತ ನೋಡಕ್ಕಂತ ಬಂದಿದ್ಲಂತ. ಮೌನ ವಾತಾವರಣದಲ್ಲಿ ಶೂನ್ಯ ಮನದಿಂದ ಬುದ್ಧನ ಉಪದೇಶ ಹರಿದು ಬರುತ್ತಿತ್ತು. ನಾನು ಬುದ್ಧನು ನಾನು ಬುದ್ಧನು ಎಂಬ ಭಾವವಿಲ್ಲ. ಎದುರಿನಲ್ಲಿ ಕುಳಿತವರು ಸಿರಿವಂತರು, ಬಡವರು, ಸ್ತ್ರೀ ಪುರುಷರು, ಹಿರಿಯರು ಕಿರಿಯರೆಂಬ ಕಲ್ಪನೆಯಿಲ್ಲ. ಅಮನಸ ಅಮನಸ್ತಾಸ್ಕಾವಸ್ಥೆಯಿಂದ ಅಶ್ ಅಸ್ಖಲಿತವಾಣಿ ಅಸ್ಖಲಿತವಾಣಿ ಸಾಗಿ ಬರುತ್ತಿತ್ತು. ಅವರು ಬಡವರರ, ಶ್ರೀಮಂತರರ, ಹಿರಿಯರರ, ಕಿರಿಯರರ, ಸಣ್ಣವರರ, ದೊಡ್ಡವರರ ಏನು ಅನ್ಲಾರ್ದೇ ಏಕೋಭಾವದಿಂದ ಅವರ ವಾಣಿ ಬರ್ತಾಯಿತ್ತು, ಸಾಗಿ ಬರ್ತಿತ್ತು. ಶೂನ್ಯ ಕೈ ದೇವನ ದೇವನ್ ದೇವನೆನ್ನುವುದಾದರೆ ಆತನ ದಿವ್ಯ ನುಡಿಗಳಲ್ಲಿ ದೇವನೇ ಅಡಗಿದ್ದ. ಶೂನ್ಯ ಕೈ ದೇವನ ದೇವನೆನ್ನುವುದಾದರೆ ಆತನ ದಿವ್ಯ ನುಡಿಗಳಲ್ಲಿ ದೇವನೇ ಅಡಗಿದ್ದ ಅಂತ ತಿಳಿಸ್ತಾರೆ. ಅಂಬಾವಲಿ ಶಾಂತ ಅಂಬಾಪಾಲಿ ಶಾಂತಳಾಗಿ ಕೇಳತೊಡಗಿದಳು. ಸೂರ್ಯಾಸ್ತ ಸಂಧ್ಯಾ ಪ್ರಕಾಶ ಸರಿದು ಹೋಗುತ್ತೆ ಹೋಗುತ್ತಿದೆ. ಆಮೇಲೆ ಚಂದಿರನು ಆಗ ಅನಂತ ಆಗಸದಿ ಹಾಲು ಬೆಳದಿಂಗಳ ಹರವುತ್ತಲಿದ್ದ. ಬುದ್ಧನ ಅಮೃತವಾಣಿ ಬೆಳಗುತ್ತಿತ್ತು. ಅವತ್ತ ಸೂರ್ಯಾಸ್ತ ಮುಣುಗ್ತಾ ಸೂರ್ಯಾಸ್ತ ಆಗ್ತಾ ಇತ್ತು, ಬೆಳದಿಂಗಳು ಮೂಡ್ತಾ ಇತ್ತು. ಆ ಹುಣ್ಣಿಮೆ ಬೆಳದಿಂಗಳ ಹಾಲು ಥರ ಹರಿದಿತ್ತು. ಬುದ್ಧ ಅಮೃತವಾಣಿ ಹಂಗೆ ನಡೆದಿತ್ತು.
ಆ ಬೆಳದಿಂಗಳೊಂದಿಗೆ ಬೆರೆ ಬೆರೆತು ಪರಿಸರ ದಿವ್ಯವಾಗಿತ್ತು. ಸತ್ಸಂಗ ಅಂದ್ರೆ ಹಾಗೆ. ಅಂಬಾಪಾಲಿ ಕೇಳುತ್ತಾ ಮೈ ಮರೆತಿದ್ದಳು. ಅಂಬಾಪಾಲಿ ಕೂಡ ಆ ವಾತಾವರಣ ನೋಡಿ, ಆ ಸತ್ಸಂಗ ಕೇಳಿ, ಆ ಗುರುವಾಣಿಗಳನ್ನು ಕೇಳಿ ಅಂಬಾಪಾಲಿ ಕೂಡ ಮೈ ಮರ್ತಿದ್ಲಂತ. ಒಂದೆಡೆ ಬುದ್ಧ ಹೇಳಿದ, ಈ ನಿರ್ವಾಣ ಕ್ಷೇತ್ರದೊಳಗೆ ಯಾರಾದರೂ ಪ್ರವೇಶಿಸಬಹುದು. ಇಲ್ಲಿ ಪಾಪವಿಲ್ಲ, ಪುಣ್ಯವಿಲ್ಲ, ಬಡವ ಬಲ್ಲಿದ ಸ್ತ್ರೀ ಪುರುಷ ನೋಡ್ರಿ, ಕೀಳು ಮೇಲಿಲ್ಲ, ಕೀಳು ಮೇಲಿಲ್ಲ. ಈ ಶಾಂತಿ ಸಾಗರದಲ್ಲಿ ಈಜಲು ಪ್ರವೇಶಿಸಲು ಸರ್ವರಿಗೂ ಸಮಾನ ಅಧಿಕಾರವಿದೆ ಅಂತ ತಿಳಿಸ್ತಾರೆ ಬುದ್ಧ ಭಗವಾನರು. ಇಲ್ಲಿ ಪಾಪ ಪುಣ್ಯದವರು ಬರಬೇಕು, ಆಧ್ಯಾತ್ಮಿಕಕ್ಕೆ ಪಾಪ ಪುಣ್ಯ ಮಾಡಿದವರೇ ಬರಬೇಕು, ಸ್ತ್ರೀಯರು ಪುರುಷರು ಇಂಥವ್ರು ಅಂಥವ್ರು ಬರ್ಬೇಕಂತೀನಿ ಎಲ್ಲರಿಗೂ ಕೂಡ ತೆರೆದ ಬಾಗಿಲಾಗಿದೆ ಅಂತ, ಆಧ್ಯಾತ್ಮ ತೆರೆದ ಬಾಗಿಲಾಗಿದೆ ಅಂತ ತಿಳಿಸ್ತಾರೆ. ಕೀಳು ಮೇಲು ಏನೂ ಇಲ್ಲ. ಸಾಗರದಲ್ಲಿ ಈಜಲು ಪ್ರವೇಶ ಬೇಕಾಗಿಲ್ಲ. ಈ ಆಧ್ಯಾತ್ಮಿಕ ಸಾಗರದೊಳಗೆ ಈಜ್ಲಿಕ್ಕೆ ಯಾರಿಗೂ ಪ್ರವೇಶ ಬೇಕಾಗಿಲ್ಲ, ಎಲ್ಲರೂ ಕೂಡ ಈಸ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಈ ಜೇನು ನುಡಿಗಳನ್ನಾಲಿಸುತ್ತಲೇ ತಾನು ಪಾಪಿ ಎಂಬ ಭಾವಿ ಎಂದು ಭಾವಿಸಿದ್ದ ಅಂಬಾಪಾಲಿಗೆ ಅದ್ಭುತ ಪರಿಣಾಮವಾಗಿತ್ತು. ಅಂಬಾಪಾಲಿ ಒಬ್ಬಳು ವೇಶ್ಯೆಯಾಗಿರ್ತಾಳಲ್ಲ, ಶ್ರೀ ನಾ ನರ್ತಕಿಯಾಗಿರ್ತಾಳಲ್ಲ, ನಾನು ಇಂಥದ್ರಲ್ಲಿ ಭಾಗವಹಿಸೋಕ್ಕಾಗುತ್ತೇನೋ ಇಲ್ವೋ, ನನಗೆ ಅವಕಾಶ ಇದೆ ಇಲ್ಲೇನೋ ಅನ್ಕೊಂಡು ಸುಮ್ಮನೆ ಕೂತು ಕೇಳ್ತಾ ಇರ್ತಾಳೆ. ಈ ನುಡಿ ಕೇಳುತ್ತಲೇ ಅವಳಿಗೆ ಬಹಳ ಖುಷಿ ಆಗ್ತದೆ, ಪರಿಣಾಮ ಬೀರ್ತದೆ. ನಾನು ನಿರ್ವಾಣ ಹೊಂದಬಲ್ಲೆ, ನಾನು ಕೂಡ ನಿರ್ವಾಣ ಹೊಂದಬಲ್ಲೆ, ದೇವಕ್ಷೇತ್ರ ಪ್ರವೇಶಿಸಬಲ್ಲೆ ಎಂಬ ಆತ್ಮವಿಶ್ವಾಸ ಅಂಬಾಪಾಲಿ ತಾಳಿದ್ದಳು. ಅವಳು ನನಗೂ ಕೂಡ ದೇವದರ್ಶನ ಆಗ್ತದ, ಈ ನಿರ್ವಾಣದಿಂದ ಮುಕ್ತಿ ಆಗ್ತೀನ, ಹೊರಬರ್ಲೇನಾ ಅಂತ ಅವಳು ಕೂಡ ಆತ್ಮವಿಶ್ವಾಸದಿಂದ ಅಂಬಾಪಾಲಿ ತಾಳಿದ್ಲಂತ. ಬುದ್ಧನ ಉಪದೇಶ ಪೂರ್ಣವಾಯಿತು. ಬುದ್ಧರು ಉಪದೇಶ ಪೂರ್ಣ ಮಾಡಿದ್ರು. ಜನರೆಲ್ಲ ದೂರ ಸಾಗಿದರು. ಅಂಬಾಪಾಲಿ ಅಚಲ ವಿಶ್ವಾಸದಿಂದ ಎದ್ದಳು. ಬುದ್ಧನ ಬಳಿಗೆ ಬಂದಳು. ಬುದ್ಧಂ ಶರಣಂ ಗಚ್ಛಾಮಿ ಎಂದು ಪ್ರ ಪ್ರಣಿಪಾತಳಾದಳು. ಯಾರು ಎಂದ ಬುದ್ಧ ಸ್ವಲ್ಪ ಸಮಯ ಹಿಂದೆ ನರ್ತಕಿ ಈಗ ನಿರ್ವಾಣ ಪಥಿಕಳು ಎಂದ ಎಂದ ಬುದ್ಧ ಸ್ವಲ್ಪ ಸಮಯದ ಹಿಂದೆ ನರ್ತಕಿ ಈಗ ನಿರ್ವಾಣ ಪಥಿಕಳು. ಮುಂದುವರಿದು ಅಂಬಾಪಾಲಿ ತಾನು ನರ್ತಕಿ ಎಂಬುದನ್ನೇ ಮರೆತು, ಪೂಜ್ಯರೇ, ನನ್ನ ನನ್ನ ಮನೆಗೆ ನೀವು ದಯವಿಟ್ಟು ಭಿಕ್ಷೆಗೆ ಬರಬೇಕು ಎಂದರು. ಅವಳು ನರ್ತಕಿ ಅದಾಳ, ನನ್ನ ಬಿಡಿ ಇದ್ದೀನಿ ಅನ್ನೋದನ್ನು ಮರೆತೇ ಬಿಟ್ಟೇನೆ, ನೀವು ನನ್ನ ಮನೆಗೆ ಭಿಕ್ಷೆಗೆ ಬರಬೇಕು ಅಂತ ತಿಳಿಸ್ತಾಳೆ ಎಂದು ಭಿನ್ನವಿಸಿದಳು. ಹಿಂದೆ ಮುಂದೆ ನೋಡದೆ ಬುದ್ಧ ಭಗವಾನರು ಆಗಲಿ ಎಂದದ್ದು. ಬುದ್ಧ ಭಗವಾನರು ನರ್ತಕಿಯ ಮನೆಗೆ ಭಿಕ್ಷೆಗೆ ಹೋಗುವುದನ್ನು ಕೇಳಿ ಜನ ಮನ ಬಂದಂತೆ ಆಡಿಕೊಂಡರು. ಯಾರ ಮಾತಿಗೂ ಕಿವಿಗೊಡದೆ ಬುದ್ಧ ಅಂಬಾಪಾಲಿಯ ಮನೆಗೆ ಧರ್ಮ ಭಿಕ್ಷೆಗೆ ಹೊರಟ. ನಿರ್ವಾಣವೇ ಮೂರ್ತಿಗೊಂಡು ಬಂದಂತೆ ನಡೆದು ಬಂದ ಬಂದನು ಬುದ್ಧ. ಹಾಂ, ಅಲ್ಲೇ ಇಡಪ್ಪ.
ಚೇಂಜ್ ಇಲ್ಲ, ಬರ್ರಿ, ಇಪ್ಪತ್ತು ರೂಪಾಯಿ.
ಹ್ಞೂ, ಒಂದು ನಿಮಿಷ.
ಅಯ್ಯೋ, ನಿಮಗೆ ಇನ್ನೂ ಇಪ್ಪತ್ತು ರೂಪಾಯಿ ಬಾಕಿ, ನಿಮ್ಮ ಹುಡುಗ ಒಂದು ಹತ್ತು ರೂಪಾಯಿ ಮಾಡ್ಯಾರ. ಇನ್ನ ಹಂಗ ಅವು ಅವು ಮತ್ತೆ ಅವನು ಮರ್ತು ಬಿಡ್ತೀರ, ಕೊಡೋದು ಇಟ್ಕೊಂಡು ಬೇಡ್ತಿರಲ್ಲ. ಸಾರಿ, ಜನರೆಲ್ಲ ಮಾತಾಡ್ಕೋತಾರ ಅಂಥವ್ರ ಮನೆಗೆಲ್ಲ ನೀವು ನರ್ತಕಿ ಮನೆಗೆ ಭಿಕ್ಷೆಗೆ ಹೋಗ್ತೀರ ಅಂತೆಲ್ಲ ಅಂತಾರೆ. ಅವ್ರ ಮಾತಿಗೆ ಕಿವಿಗೊಡ್ಲಾರ್ದೇ ಅವ್ರಿಗೂ ಅವರು ಅವರು ಅಂಬಾಪಾಲಿ ಮನೆಗೆ ಭಿಕ್ಷೆಗೆ ಹೋಗ್ತಾರೆ. ಹೊರಟು ನಿರ್ವಾಣವೇ ಮೂರ್ಖ ಮೂರ್ತಿಗೊಂಡು ಬಂದಂತೆ ನಡೆದು ಬಂದನು ಮೂ ಬುದ್ಧ. ಆ ನರ್ತಕಿಯ ಭಕ್ತಿಗೆ ಮೆಚ್ಚಿ ಬಾಗಿಲ ಬಾಗಿಲು ಬಂದಂತೆ ನಡೆದು ಬಂದನು ಬುದ್ಧ. ಹ್ಞೂ ಬಾಗಿಲ ಎದುರು ನಿಂತು ಬುದ್ಧ ಭಗವಾನರು ಭಿಕ್ಷಾಪಾತ್ರೆ ಜಗದ ರಕ್ಷಾಪಾತ್ರೆಯನ್ನು ಮುಂದೆ ಒಡ್ಡಿದ. ಹೇಳ್ತಾನೆ, ಎಲ್ಲರೂ ಬುದ್ಧನಿಗೆ ಆಹಾರ ನೀಡುತ್ತಿದ್ದರು. ಅಂಬಾಪಾಲಿ ಬುದ್ಧನಿಗೆ ತನ್ನ ಸಮಗ್ರ ಆಸ್ತಿಯನ್ನೇ ಅಸ್ತಿತ್ವನ್ನೇ ಅಸ್ತಿತ್ವವನ್ನೇ ಧಾರೆ ಎರೆದಳು. ಅದನ್ನು ಕಂಡು ನಾನು ಭಿಕ್ಷೆಗೆ ಬಂದವನೇ ವಿನಾ ಆಸ್ತಿ ಗಳಿಸಲು ಬಂದವನಲ್ಲ ಎಂದ ಬುದ್ಧ. ನಾನೆಲ್ಲ ಬಲ್ಲೆ, ಬುದ್ಧ ಭಗವಾನರು ಹಣ ಗಳಿಸುವವರಲ್ಲ, ನಮ್ಮ ಹೃದಯ ಹಸನ ಮಾಡುವವರು. ಆದರೆ ನಾನೀಗ ಅರ್ಪಿಸಿ ಬಿಟ್ಟಿದ್ದೇನೆ, ಮುಗಿಯಿತು ಎಂದಳು ಅಂಬಾಪಾಲಿ. ಇನ್ನೊಮ್ಮೆ ಯೋಚಿಸು ಎಂದ ಬುದ್ಧ. ಯೋಚಿಸಿದ್ದೇನೆ, ನಾನೀಗ ನಿರ್ವಾಣ ಪಥಿಕಳು, ಈಗ ನನ್ನದೆಂಬುದೇನೂ ಇಲ್ಲ, ಎಲ್ಲವೂ ಬುದ್ಧನದೇ ಎಂದಳು ಅಂಬಾಪಾಲಿ. ನೋಡಿ ಎಷ್ಟು ಚಂದ ಬುದ್ಧರ ಸತ್ಸಂಗದೊಳಗಿದ್ರೆ ಎಂಥ ವೇಶ್ಯ ಕೂಡ, ನರ್ತಕಿ ಕೂಡ, ಕಟುಕರು ಕೂಡ, ರೂಢಿಗಳು ಕೂಡ ಸತ್ಸಂಗ ಸಜ್ಜನ ಸಾಂಗತ್ಯದಲ್ಲಿ ಇದ್ದರು ಅಂದ್ರೆ ಶುದ್ಧ ಆಗ್ತಾರೆ, ಪರಿಶುದ್ಧರಾಗ್ತಾರೆ. ಅಂಥವಳು ಕೂಡ, ನನ್ನ ಪಾಪಿ ಅಂದವಳು ಕೂಡ ಪರಿಶುದ್ಧಳಾದವಳು. ಅಂಬಾಪಾಲಿ ಸರಿ, ನಾನು ಸ್ವೀಕರಿಸಿದರೆ ನನಗಾಗಬೇಕೆ ನನ್ನದಾಗಬೇಕಲ್ಲ ಎಂದ ಬುದ್ಧ. ಹೌದು, ನಾನು ಮರಳಿ ಬಿಡ ಪಡೆದರೆ ನನ್ನದಾಗಬೇಕಲ್ಲ ಎಂದಳು ಅಂಬಾಪಾಲಿ. ನಿನ್ನನ್ನು ನಿನ್ನದೂ ಅಲ್ಲ, ನನ್ನದೂ ಅಲ್ಲ, ಮತ್ತಿನ್ನಾರದು ಈ ಸಿರಿ ಅಂತ ಎಂದ ಬುದ್ಧ. ಅದು ಶೂನ್ಯಕ್ಕೆ ಸೇರಿದ್ದು ಎಂದಳು ಅಂಬಾಪಾಲಿ. ನೋಡ್ರಿ ಎಷ್ಟಂದ್ರು, ಇದು ಸಿರಿ ಎಲ್ಲ ಸಂಪತ್ತು ಕೊಟ್ಟಿದಿ, ಇದು ನಿಂದು ಅಲ್ಲ ಅಂತಿದಿ, ಕೊಟ್ಟಿದಿ ತೊಗೊಳಕ್ಕೆ ನಾವು ನಂದು ಅಲ್ಲ ನಿಂದು ಅಲ್ಲ, ಮತ್ತು ಯಾರದ್ದು ಅಂದ್ರೆ ಇದು ಶೂನ್ಯಕ್ಕೆ ಸೇರಿದ್ದು, ಅಂದ್ರೆ ಧರ್ಮಕ್ಕೆ ಸೇರಿದ್ದು, ಎಲ್ಲರಿಗೂ ಧರ್ಮಕ್ಕೆ ಸೇರಿದ್ದು ಅಂತ ಹೇಳ್ತಾಳೇನೋ. ಒಂದೇ ದಿನದ ಸತ್ಸಂಗ ನೋಡ್ರಿ, ಒಂದೇ ದಿನ ಸುಮ್ಮ ಕೇಳಕ್ಕಂತ ಹೋಗಿ ಕೂತಾಳ, ಅಂತ ಕೇಳಕ್ಕೆ ಹೋಗಿ ಕೂತಾಳ, ಅಂಥವಳು ಬದಲಾವಣೆ ಆದ್ಲು, ಪರಿವರ್ತನೆ ಆಯಿತು. ಒಂದೇ ದಿನದ ಸತ್ಸಂಗ ಅಂಬಾಪಾಲಿಯಲ್ಲಿ ಎಂಥ ಪರಿವರ್ತನೆ ತಂದಿತ್ತು. ಈಗ ಅಂಬಾಪಾಲಿ ಸರ್ವಸಂಗ ಪರಿತ್ಯಾಗಿ ಪವಿತ್ರಳಾಗಿದ್ದಳು, ನಿಜ ನಿರ್ವಾಣ ಪಥಿಕಳಾಗಿದ್ದಳು. ಆಕೆಯ ಆಮ್ ಆಮ್ರವನ ಈಗ ಬುದ್ಧವನ.
ಅವಳ ಮನೆ ಇವಾಗ ಬುದ್ಧನ ವನ ಆಗಿತ್ತು ಅಂತ ಹೇಳ್ತಾರೆ. ಒಂದೇ ದಿನ ಸತ್ಸಂಗ ನೋಡ್ರಿ ಎಷ್ಟು. ಅದಕ್ಕೆ ಹೇಳೋದು ಒಳ್ಳೆಯವ್ರ ಸಹವಾಸ ಮಾಡಬೇಕು. ಈಗ ಕಟಕರು ಗಿಳಿ ಏನಾತ್ರ ಎರಡು ಗಿಳಿದ್ವು ಅಂತ ಕಟಕರ ಮನ್ಯಾಗ ಹೋಗಿ ಕಟಕರ ಅಂದಂಗೆ ಕಡಿ ಹೊಡಿ ಬಡಿ ಅಂತಿತ್ತತ್ತ. ಒಂದು ಗಿಳಿ ಆಶ್ರಮಕ್ಕೆ ಬಂದು ಬನ್ನಿರಿ, ಕೂತ್ಕೊಳ್ರಿ, ಆಹಾರ ಸೇವನೆ ಪ ಪ್ರಸಾದ ಸೇವನೆ ಮಾಡಿರಿ, ಕೂತ್ಕೊಳ್ರಿ, ಧ್ಯಾನ ಮಾಡಿರಿ ಅಂತ ಹೇಳ್ತಿತ್ತಂತಲ್ಲ. ಹಂಗೆ ನಮ್ಮ ಸಹವಾಸ ಯಾವಾಗಲೂ ಏನಾಗಿರಬೇಕು? ಒಳ್ಳೆಯವ್ರ ಸಹವಾಸ ಆಗಿರಬೇಕು, ಸತ್ಯದ ಜೊತೆ ಇರಬೇಕು, ಸಜ್ಜನ ಸಾಂಗತ್ಯವಾಗಬೇಕು. ಸಜ್ಜನ ಸಾಂಗತ್ಯ, ಒಳ್ಳೆಯವರು ಸಜ್ಜನ ಸಾಂಗತ್ಯದಿಂದ ಇದ್ದಾಗ, ನಾವು ಆ ಸಹವಾಸದಲ್ಲಿ, ಗುರುಗಳ ಸಹವಾಸದಲ್ಲಿದ್ದಾಗ, ಆಧ್ಯಾತ್ಮಿಕತೆಯಲ್ಲಿದ್ದಾಗ ಎಂಥ ಈ ಭವಬಂಧನದಿಂದ ಹೊರಗೆ ಬರ್ತೀವಿ ನಾವು. ಏನೋ ಸಿಕ್ಕಾಕೊಂಡಿರ್ತೀವಿ, ಏನೋ ತೊಂದರೆ ಆಗಿರ್ತೈತಿ. ಆವಾಗ ನಾವು ಈ ಆಧ್ಯಾತ್ಮಿಕತೆಯಲ್ಲಿರುವಾಗ ಚಿಂತಕ, ಆಧ್ಯಾತ್ಮಿಕ ಚಿಂತಕರ ಜೊತೆ ಬುಕ್ಗಳು ಓದೋದು, ಈ ಥರ ಧ್ಯಾನಸ್ಥರಾಗೋದು, ಹಿರಿಯರು ಕಿರಿಯರು ಒಳ್ಳೆಯವರನ್ನು ಹೇಳೋ ಒಳ್ಳೆಯದನ್ನು ಹೇಳೋರ ಜೊತೆ ನಾವು ಆಧ್ಯಾತ್ಮಿಕ ಜೊತೆ ಇದ್ದಾಗ ನಮ್ಮ ಮನಸ್ಸು, ಮನೆ ಎಲ್ಲ ಕೂಡ ಪರಿಶುದ್ಧ ಆಗ್ತದೆ. ಆವಾಗ ನಮ್ಗೆ ಮನ ಆನಂದದ ಜೀವನ ನಡ್ಸೋಕೆ ಇದಾಗ್ತದೆ. ಅದಕ್ಕಾಗಿ ಹೇಳ್ತಾರೆ ಸತ್ಸಂಗ. ಸತ್ಸಂಗ ಅಂದ್ರೆ ಒಳ್ಳೆಯವರ ಸಂಘ, ಸತ್ಯದ ಜೊತೆ ಇರುವುದು ಸಂಘ. ಸತ್ಸಂಗ ಸಾಮರ್ಥ್ಯ ಏನು ನೋಡ್ರಿ, ಆ ಸತ್ಸಂಗದ ಒಂದೇ ಸಾರಿ ಕೇಳಿದ್ದಕ್ಕೆ, ಒಂದು ನುಡಿ ಕೇಳಿದ್ದಕ್ಕೇ ಎಂಥವಳು ಕೂಡ ಬದಲಾದಳಲ್ಲ. ಹಾಗೆ ಇವಾಗ ಧ್ಯಾನ ಮಾಡಿದಾಗ, ನಮ್ಮ ಜೊತೆಯಲ್ಲಿ ಧ್ಯಾನದ ಬಂಧುಗಳ ಸತ್ಸಂಗ ಮಾಡಿದಾಗ ತುಂಬ ಬದಲಾವಣೆ ಆಗ್ತೀವಿ. ನಾವು ಏನೇನೋ ತಪ್ಪು ಮಾಡಿರ್ತೀವಿ, ನಮ್ಗೆ ಗೊತ್ತಿರಲ್ಲ. ಮಾತಾಡ್ತಾ ಮಾತಾಡ್ತಾ ಅವರು ಒಂದು ಅವ್ರದ್ದೊಂದು ಹೇಳೋದು, ನಮ್ಮದೇ ಹೇಳೋದು, ನಮ್ಮ ಗುರುಗಳು ಕೂಡ ಹೇಳೋದ್ರಿಂದ ಆ ಮನಸ್ಸು ಹಗುರ ಆಗ್ಬಿಡ್ತದ. ದಿನಕ್ಕೊಂದು ಪಾಠದಂತೆ ನಮ್ಮ ಗುರುಗಳು ನಮ್ಗೆ ಕಲಿಸ್ತಾರಲ್ಲ, ಭಾಳ ಅದ್ಭುತವಾದ ಜೀವನ ನಡ್ಸಕತ್ತೀವಿ, ಆಚರಣೆಯಲ್ಲಿದ್ದೀವಿ. ಅದಕ್ಕೆ ಯಾವತ್ತೂ ಎಲ್ಲಿ ಏನು ಮಾಡೋಕೆ ನಾವು ಸತ್ಯದ ಜೊತೆ ಇರಬೇಕು. ಸತ್ಸಂಗದ ಸಾಮರ್ಥ್ಯ ಅಷ್ಟು ಅದ್ಭುತವಾಗಿರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you ಎಲ್ಲರಿಗೆ ಕೂಡ. ಈ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಪ್ರವಚನದಿಂದ ಆಯ್ದ ಸಣ್ಣ ಕತೆಗಳದಾವ. ಈ ಬುಕ್ ಕೂಡ ನನಗೆ ದಾನವಾಗಿ ಬಂದೈತಿ. ಅದಕ್ಕಾಗಿ ಒಂದು ಸಣ್ಣ ಸಣ್ಣ ಕತೆನ ನಿಮಗೆ ಇದ್ರ ನನ್ನ ತಿಳುಮಟ್ಟಿಗೆನೆ ಹೇಳಿ ಅನುಭವಿಸಿ ಆನಂದಿಸೋಣ. ಎಲ್ಲರೂ ಕೂಡ ಆರೋಗ್ಯ ಆನಂದ ಪಡ್ಕೊಂಡಿದ್ದೀವಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಆನಂದದಿಂದ ಇರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you, thank you. ಎಲ್ಲವೂ ಕೂಡ ಏನೇ ಘಟನೆ ಬಂದರೂ ಕೂಡ ಸರಳ ಸ್ವೀಕೃತ ಭಾವದೊಂದಿಗೆ, ಎಂಥದೇ ಬರಲಿ ಮನೆಯಲ್ಲಿ ಘಟನೆ, ಅದನ್ನು ಸರಳ ಮಾಡ್ಕೊಳ್ಳೋಣ. ಅದಕ್ಕೆ ಇನ್ನೊಂಚೂರು ಡಿಫಿಕಲ್ಟ್ ಮಾಡಿ ಉಪ್ಪು ಖಾರ ಹಚ್ಚಿ ದೊಡ್ಡದು ಮಾಡಿ ಗಂಡಂಗೆ ಹೇಳಿ ಮಂದಿ ಮಕ್ಳು ಕರೆಸಿ ನ್ಯಾಯ ಪಂಚಾಯಿತಿ ಮಾಡಿ ಅಂಥದ್ದೇನು ಮಾಡ್ಕೊಳ್ಳೋಣ, ಇರಲಿ ಏನಾಗುತ್ತೆ ಅಂತ ನೋಡೋಣ ಅಂತ ಸುಮ್ಮನೆ ಇದ್ದು ಧ್ಯಾನಸ್ಥರಾಗೋಣ. ಎಲ್ಲವೂ ಕೂಡ ಸರಿ ಆಗ್ತದಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you, thank you.